ಕನಸಿನ ಗೋಪುರಗಳ ನಗರ ಆಕ್ಸ್ಫರ್ಡ್, ಇಂಗ್ಲೆಂಡ್. ಸಪ್ತ ಬೆಟ್ಟಗಳ ನಗರ ರೋಮ್. ಕಗ್ಗತ್ತಲೆಯ ಖಂಡ ಆಫ್ರಿಕಾ. ಗಗನಚುಂಬಿ ಕಟ್ಟಡಗಳ ನಗರ ನ್ಯೂಯಾರ್ಕ್. ಇಂಗ್ಲೆಂಡಿನ ತೋಟ ಕೆಂಟ್. ನೈಲ್ ನದಿಯ ಕಾಣಿಕೆ ಈಜಿಪ್ಟ್. ಪವಿತ್ರ ಭೂಮಿ ಪ್ಯಾಲೆಸ್ಟೈನ್. ಲವಂಗದ ದ್ವೀಪ ಜಿಂಜಿಬಾರ್. ಮುತ್ತುಗಳ ನಡುಗಡ್ಡೆ ಬಹರೇನ್. ಮೆಡಿಟರೇನಿಯನ್ ಬೀಗದ ಕೈ ಜಿಬ್ರಾಲ್ಟರ್. ಕಾಂಗರೂಗಳ ನಾಡು ಆಸ್ಟ್ರೇಲಿಯಾ. ನಡುರಾತ್ರಿ ಸೂರ್ಯನೇಳುವ ನಾಡು ನಾರ್ವೆ. ಸೂರ್ಯ ಉದಯಿಸುವ ನಾಡು ಜಪಾನ್. ಸಾವಿರ ಸರೋವರಗಳ ನಾಡು ಫಿನ್ಲ್ಯಾಂಡ್. ಬಿಳಿ ಆನೆಗಳ ನಾಡು ಥೈಲ್ಯಾಂಡ್. ಭಾರತದ ಪಿಂಕ್ ಸಿಟಿ ಜೈಪುರ. ಯುರೋಪಿನ ಆಟದ ಮೈದಾನ ಸ್ವಿಟ್ಜರ್ಲ್ಯಾಂಡ್. ಮಧ್ಯ ಯುರೋಪಿನ ರಾಣಿ ವೆನಿಸ್. ಜಗತ್ತಿನ ಚಪ್ಪರ ಪಾಮಿರ್. ಭಾರತದ ಮಸಾಲೆ ತೋಟ ಕೇರಳ. ವೈಟ್ ಸಿಟಿ ಬೆಲ್ಗ್ರೇಡ್. ಮಹಾ ಕುಡುಕರ ದೇಶ ಫ್ರಾನ್ಸ್. ಕಟುಕರ ನಗರ ಚಿಕಾಗೊ. ಜಗತ್ತಿನ ಸಕ್ಕರೆಯ ಕಣಜ ಕ್ಯೂಬಾ. ಯುರೋಪಿನ ಹೆಬ್ಬಾಗಿಲು ಬೆಲ್ಜಿಯಂ. ಯುರೋಪಿನ ರೋಗಗ್ರಸ್ತ ಮನುಷ್ಯ ಟರ್ಕಿ. ಚಕ್ರವರ್ತಿ ನಗರ New York. Gateway of India Mumbai. ಮಸೀದಿಗಳ ನಗರ ಢಾಕಾ. ಬಂಗಾಳದ ದುಃಖದ ನದಿ ಅಂತ ಯಾವ ನದಿಯನ್ನು ಕರಿತೇವೆ? ದಾಮೋದರ ನದಿ. ಏಷ್ಯಾ ಅಭಿವೃದ್ಧಿ bank Manila. ASEAN Jakarta. Interpol Paris. OPEC Vienna. Red Cross ಸಂಸ್ಥೆ ಜಿನೇವಾ. ಸಾರ್ಕ್ ಕಠ್ಮಂಡು. ಅಂತಾರಾಷ್ಟ್ರೀಯ ನ್ಯಾಯಾಲಯ ಹೇಗ್. UNICEF New York. ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಘ ಜಿನೇವಾ. ಆಹಾರ ಮತ್ತು ಕೃಷಿ ಸಂಸ್ಥೆ ರೋಮ್. UNESCO Paris. ವಿಶ್ವ ಆರೋಗ್ಯ ಸಂಸ್ಥೆ ಜಿನೇವಾ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ Washington DC. World Bank Washington DC. ವಿಶ್ವಸಂಸ್ಥೆ ನ್ಯೂಯಾರ್ಕ್. ವಿಜ್ಞಾನದ ಪಿತಾಮಹ ರೋಜರ್ ಬೇಕನ್. ವೈದ್ಯಶಾಸ್ತ್ರದ ಪಿತಾಮಹ ಹಿಪ್ಪೊಕ್ರೇಟಿಸ್. ರೇಖಾಗಣಿತದ ಪಿತಾಮಹ ಯೂಕ್ಲಿಡ್. ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಸಮಾಜವಾದದ ಪಿತಾಮಹ ಕಾರ್ಲ್ ಮಾರ್ಕ್ಸ್. ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟ್ ಕಾಮ್ಟೆ.
ಭಾರತದ ಪಿತಾಮಹ ದಾದಾಬಾಯಿ ನವರೋಜಿ. ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಸರ್ ಎಂ. ವಿಶ್ವೇಶ್ವರಯ್ಯ. ಭಾರತದ ಜ್ಯೋತಿಷ್ಯ ಕಲೆಯ ಪಿತಾಮಹ ವರಾಹ ಮಿಹಿರ. ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸ. ವಚನ ಸಂಪಾದನೆಯ ಪಿತಾಮಹ ಫ. ಗು. ಹಳಕಟ್ಟಿ. ಕನ್ನಡದ ಪ್ರಹಸನದ ಪಿತಾಮಹ ಟಿ. ಪಿ. ಕೈಲಾಸಂ. ಆಧುನಿಕ ಜರ್ಮನಿಯ ಪಿತಾಮಹ ಬಿಸ್ಮಾರ್ಕ್. ಭಾರತದ ಚಲನಚಿತ್ರ ರಂಗದ ಪಿತಾಮಹ ದಾದಾ ಸಾಹೇಬ್ ಫಾಲ್ಕೆ. ಮನೋವಿಜ್ಞಾನದ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್. ಪಕ್ಷಿಶಾಸ್ತ್ರದ ಪಿತಾಮಹ ಸಲೀಂ ಅಲಿ. ಯುನಾನಿ ಪಿತಾಮಹ ಚಾರ್ ಅಕಲಾತ್. ಭಾರತೀಯರ ನೊಬೆಲ್ ಪ್ರಶಸ್ತಿ ಪುರಸ್ಕೃತರು: ರವೀಂದ್ರನಾಥ ಟ್ಯಾಗೋರ್ ಸಾಹಿತ್ಯಕ್ಕಾಗಿ, ಸಿ. ವಿ. ರಾಮನ್ ಭೌತಶಾಸ್ತ್ರಕ್ಕಾಗಿ, ಹರಗೋವಿಂದ್ ಖುರಾನ ವೈದ್ಯಕೀಯ, ಮದರ್ ಥೆರೇಸಾ ಶಾಂತಿಗಾಗಿ, ಅಮರ್ತ್ಯ ಸೇನ್ ಅರ್ಥಶಾಸ್ತ್ರಕ್ಕಾಗಿ.